SION kannada ವೀಕ್ಷಕರೇ, ನಮ್ಮ ಜೊತೆ ಕಾಂಗ್ರೆಸ್ನ ಹಿರಿಯ ಮುಖಂಡರಾದ ಮುರಳಿಧರ ಹಾಲಪ್ಪ ಅವರಿದ್ದಾರೆ. ಅವರು ತುಮಕೂರಿಗೆ ಏನೆಲ್ಲ ಕೇಳಿದ್ರು ಬಜೆಟ್ನಲ್ಲಿ, ಈಗ ಏನು ಸಿಕ್ಕಿದೆ, ಬಜೆಟ್ ಬಗ್ಗೆ ಈಗ ಕೆಲವರು ಕೆಲವು ಥರ ಪ್ರತಿಕ್ರಿಯೆ ನಮ್ಮ ಚಾನಲ್ ಹೇಳಿದ್ದೀವಿ. ಸಮತೋಲಿತ ಬಜೆಟಿಂದ ಬಜೆಟ್ ಬಗ್ಗೆ ಅವ್ರು ಮಾತಾಡ್ತಾರೆ. ಸರ್ ನಮಸ್ಕಾರ. ಸರ್, ಈಗ ನೀವು ತುಮಕೂರಿಗೆ ವಿಶೇಷವಾಗಿ ಬಜೆಟ್ ಬಗ್ಗೆ ನಿಮ್ಮ ಮೊದಲ ಒಪಿನಿಯನ್ ಒಂದು, ಜೊತೆಗೆ ತುಮಕೂರಿಗೆ ಏನು ಕೇಳಿದ್ರೆ ಏನು ಸಿಕ್ಕಿದೆ, ಮುಂದೆ ಏನು ಎಕ್ಸ್ಪೆಕ್ಟೇಷನ್ ಇದೆ ಅಂತ.
ಈಗ ನಾವೇನು 5 ವಾಗ್ದಾನ ಕೊಟ್ಟಿದ್ದರು, ಜಿಲ್ಲಾವಾರು ನಾವು ವಿಭಾಗ ಮಾಡಿದರೆ ತುಮಕೂರಿಗೆ ಈಗ ಸರ್ಕಾರ ಫಂಡಿಂಗ್ ಮಾಡಿ ಸಂಪೂರ್ಣವಾಗಿ ಫುಡ್ ಪಾರ್ಕ್ನ ರಿವೈವ್ ಮಾಡೋದಕ್ಕೆ ಹೊರಟಿದೆ. ಹಾಗೆಯೇ ಅಲ್ಲಿ ಒಂದು ಲೇಡೀಸ್ ಹಾಸ್ಟ್ಲು, ಹೊಸ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ ಇಡೀ ಕರ್ನಾಟಕಕ್ಕೆ ದೊಡ್ಡದದು. ಅಲ್ಲಿ 200 ಕೋಟಿ ರೂಪಾಯಿದು ಒಂದು ವರ್ಕಿಂಗ್ ವುಮೆನ್ ಹಾಸ್ಟೆಲ್ ಮಾಡೋದ್ರಿಂದ ತುಂಬ ಜನ ಹೆಣ್ಮಕ್ಳಿಗೆ ಕೆಲಸ ಮಾಡೋರಿಗೆ ಅದು ಅನುಕೂಲ ಆಗುತ್ತೆ. ಹಾಗೆಯೇ ಕೊರಟಗೆರೆ ಹಾಗೂ ಮಧುಗಿರಿ ಎರಡೂ ತಾಲೂಕುಗಳಲ್ಲಿ 123 ಟ್ಯಾಂಕ್ಗಳನ್ನ ಈಗ ಭರ್ತಿ ಮಾಡೋದಕ್ಕೆ ಎತ್ತಿನಹೊಳೆ ನೀರನ್ನ ಅಲ್ಲಿ ತೊಗೊಂಬಂದು ತುಂಬಿಸೋದಕ್ಕೆ ಒಂದು ಕಾಯಕಲ್ಪ ಮಾಡೋದಕ್ಕೆ ಹೊರಟಿದ್ದಾರೆ. ಇವು ತುಮಕೂರಿಗೆ ಒಂದು ರೈತರಿಗೂ ಅನುಕೂಲ ಆಗಬೇಕು, ಹಾಗೆಯೇ ಉದ್ಯಮಿಗಳಿಗೆ ಕೆಲಸ ಮಾಡೋರಿಗೂ ಅನುಕೂಲ ಆಗಬೇಕು ಅಂತೇಳಿ ಇಂಥದಕ್ಕೆ ಈಗ ಹೊರಟಿದ್ದಾರೆ.
ಇದಲ್ಲದೆ ತುಮಕೂರಿನ ಹುಣಸೆಹಣ್ಣು ತುಂಬ ವಿಶೇಷವಾದ ಒಂದು ಮಾನ್ಯತೆ ಇದೆ ಇಡೀ ನಮ್ಮ ಭಾರತದಲ್ಲಿ.
ಹೌದು,
ಅದಕ್ಕೆ ಒಂದು ಪಾರ್ಕ್ ಏನಾದರೂ ಮಾಡುವಂಥದ್ದು ಏನಾದ್ರು ನೀವು ಕೇಳಿದ್ರಾ? ಅದನ್ನ ಈಗ ಈಡೇರಿಲ್ಲ ಅಂದರೆ ಇದನ್ನ ಎಕ್ಸ್ಪೆಕ್ಟೇಷನ್ ಇರುತ್ತಾ ಮುಂದಕ್ಕೂ?
ಈಗ ನಾವು 3 ತಿಂಗಳಿಂದಲೂ ಸತತವಾಗಿ ಮಾನ್ಯ ಮುಖ್ಯಮಂತ್ರಿಗಳು, ಕೃಷಿ ಸಚಿವರು, ತೋಟಗಾರಿಕೆ ಸಚಿವರನ್ನ ಕೇಳ್ತಲೇ ಇದ್ವಿ ನಾವು. ಇಲ್ಲೊಂದು ಆಗ್ರೋ ಪಾರ್ಕ್ ಮಾಡಿ ತುಮಕೂರು, ಚಿತ್ರದುರ್ಗ, ಚಿಕ್ಕಬಳ್ಳಾಪುರ ಹೀಗೆಲ್ಲರನ್ನು ಸೇರಿಸ್ಕೊಂಡು ಜಿಲ್ಲೆಯಲ್ಲಿ, ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಮಾಡಿದ್ರು ಒಂದು 500 ಎಕರೆಯಲ್ಲಿ ಹುಣಸೆದೊಂದು, ಹಲಸು, ಮಾವು, ನೇರಳೆ ಇದಕ್ಕೆ ಒತ್ತು ಕೊಟ್ಟು ಒಂದು ಆಗ್ರೋ ಪಾರ್ಕ್ ಮಾಡಿದರೆ ಅಲ್ಲೇ ಒಂದು ಕೋಲ್ಡ್ ಸ್ಟೋರೇಜು, ಇಂಟರ್ನ್ಯಾಷನಲ್ ಮಾರ್ಕೆಟ್ ಬರಬೇಕು. ಇಂಟರ್ನ್ಯಾಷನಲ್ ಮಾರ್ಕೆಟ್ ಬರೋದರಿಂದ ರೈತರು ನೇರವಾಗಿ ಅಲ್ಲಿ ವ್ಯಾಪಾರ ವಹಿವಾಟುಗಳು ಮಾಡ್ಬೋದು, ಎಕ್ಸ್ಪೋರ್ಟ್ ಆಗ್ತದೆ, ಬೇರೆ ಬೇರೆ ರಾಜ್ಯಗಳಿಗೂ ಇಲ್ಲಿಂದ ಸಪ್ಲೈ ಆಗ್ತದೆ. ಹಾಗೆಯೇ ಹೊಸ ಹೊಸ ಆವಿಷ್ಕಾರಗಳು, ಅಲ್ಲೇ ಒಂದು ರಿಸರ್ಚ್ ಸೆಂಟ್ರ್ ಮಾಡೋವಂಥದ್ದು. ಆಮೇಲೆ ರೈತರಿಗೆ ಏನು ಬೇಕು, ಅದು ಗೊಬ್ಬರ ಬೇಕಾ, ಬೀಜ ಬೇಕಾ, ಅದಕ್ಕೆ ಔಷಧಿಗಳು ಬೇಕಾ, ಅಲ್ಲಿಂದಲೇ ಸಪ್ಲೈ ಮಾಡೋವಂಥದ್ದು. ಸಂಪೂರ್ಣವಾಗಿ ಒಂದು ಆಗ್ರೋ ಪಾರ್ಕ್ ಮಾಡಿ ಇದೊಂದು ವಿನೂತನವಾದಂಥ ಪ್ರಯೋಗದ ಜೊತೆಗೆ ಇದು 100ಕ್ಕೆ 100 ಭಾಗ ಯಶಸ್ವಿ ಆಗುತ್ತೆ ಅಂತೇಳಿ ಒತ್ತಾಸೆ ನಮಗೆ ಇತ್ತು. ಅದನ್ನು ಮುಂದೇನಾದರೂ ಈಗ ಪೂರಕವಾಗಿ ಏನಾದ್ರು ಬಜೆಟಲ್ಲಿ ಸೇರಿಸ್ತಾರ, ಬಿಡೋದಿಲ್ಲ. ಹಠಕ್ಕೆ ಬಿದ್ದು ರೈತರ ಜೊತೆ ರಾಜ್ಯ ಸರ್ಕಾರಕ್ಕೆ ನಾವೆಲ್ಲ ಒತ್ತಾಯ ಮಾಡ್ತೀವಿ, ಅಲ್ಲೊಂದು ಆಗ್ರೋ ಪಾರ್ಕ್ ಮಾಡಿ, ಜೊತೆಗೆ ನಮ್ಮ ಬಯಲುಸೀಮೆಯಲ್ಲಿ ರಾಗಿ ಹಾಗೂ ಶೇಂಗಾ ನಮಗೆ ಪ್ರಮುಖವಾದಂಥ ಬೆಳೆಗಳು, ಅದಕ್ಕೆ ಒತ್ತು ಕೊಡಿ ಅಂತ ಕೇಳ್ತೀವಿ.
ಟೋಟಲಿ ಈ ಬಜೆಟ್ ಬಗ್ಗೆ.
ನೀವು ಅನಲೈಸ್ ಹೇಗೆ ಮಾಡ್ತೀರಿ ಈಗ ಅದ್ರ ಬಗ್ಗೆ? ಈಗ ಬಿಜೆಪಿಯವರು ವಿರೋಧ ಹೇಳ್ಬೇಕಂತಾನೆ ಹೇಳ್ತಾರೆ, ಅದು ಬೇರೆ ವಿಚಾರ. ನಿಮಗೆ ಬಜೆಟ್ ನೋಡಿದಾಗ ನಿಮಗೆ ನೀವು ಕಾಮನ್ ಆಗಿ ನೋಡಿದಾಗ ಏನಂತ?
ಇಡೀ ದೇಶಕ್ಕೆ ಮಾದರಿಯಾಗಿರ್ತಕ್ಕಂಥ ಬಜೆಟು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು 16ನೇ ಬಾರಿ ಬಜೆಟ್ನ ಮಂಡನೆ ಮಾಡ್ತಾರೆ. ಅವ್ರಿಗಿರೋಂಥ ಅನುಭವ ಹಾಗೂ ಜನಗಳ ಜೊತೆ ಇರತಕ್ಕಂಥ ಅವ್ರಿಗೆ ಬದ್ಧತೆ, ಕಾಳಜಿ ಸಂಪೂರ್ಣವಾಗಿ ಇದರಲ್ಲಿ ಪ್ರತಿಫಲನ ನಾವು ಮುಂದೆ ಇನ್ನೊಂದು ವರ್ಷದಲ್ಲಿ ಸಂಪೂರ್ಣವಾಗಿ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ.
ಮುರಳಿಧರ ಹಾಲಪ್ಪ ಸರ್ ಹೇಳಿದ್ರು, ಏನು ನಮ್ಮ ರೈತರು ಇದ್ದಲ್ಲೇ ಕೆಲಸ ಕೊಡಬೇಕು ಅವ್ರಿಗೆ. ಈ ರೀತಿ ಫುಡ್ ಪಾರ್ಕ್ ಈಗ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈಗ ಆಗ್ರೋ ಇಂಡಸ್ಟ್ರಿ ಬೇಕು, ಆಗ್ರೋ ಪಾರ್ಕ್ ಬೇಕು. ಇದು ಅಲ್ಲಿ ಜನ ಅಲ್ಲೇ ಕೆಲಸ ಸಿಕ್ಕಿ ಅವರು ವಲಸೆಯನ್ನು ಪಕ್ಕದ ಬೆಂಗಳೂರಿಗೆ ಬರುವಂಥದ್ದು ಕಡಿಮೆ ಆಗುತ್ತೆ. ಈ ನಿಟ್ಟಿನಲ್ಲಿ ಅವರು ಬಹಳ ವೈಜ್ಞಾನಿಕವಾಗಿ ಯೋಚನೆ ಮಾಡಿದ್ದಾರೆ. ಮುಂದೆ ಮುಖ್ಯಮಂತ್ರಿಗಳು ಸಹ ಈ ವಿಷಯದಲ್ಲಿ ಸಕಾರಾತ್ಮಕವಾಗಿ ಯೋಚನೆ ಮಾಡ್ತಾರೆ ಅಂತ ಆಶಿಸೋಣ ಸರ್. ನಮಸ್ಕಾರ. SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.